ನಮಸ್ಕಾರ, ನೀವಿಲ್ಲಿ ಕ್ರಾಲ್ ವಿಡಿಯೋನ ನೋಡ್ತಾ ಇರ್ಬೋದು. ಈ ಒಂದು ಕ್ರಾಲ್ ಒಳಗಡೆ ಯಾವ್ದಿದೆ ಗೊತ್ತಾ? ರಾಜನ್ ಮತ್ತೆ ಬಬ್ರು ಬಾನ, ಅಂದ್ರೆ ಕರಡಿ ಮತ್ತೆ ಸೀಗೆ ಗುಡ್ಡ ಎಂಬ ಒಂದು ಕಾಡಾನೆ ಆಗಿತ್ತು. ಈಗ ಅದನ್ನ ಪಳಗಿಸಿದ್ದಾರೆ. ಇನ್ನೇನೋ ಒಂದು ಎರಡು ತಿಂಗಳ ಮೇಲಾಗೋಯ್ತು. ಸುಮಾರು ಒಂದು ಒಂದು ತಿಂಗಳ ಒಳಗೆ ಈ ಎರಡು ಆನೆಗಳನ್ನ ರಿಲೀಸ್ ಮಾಡಲಾಗುತ್ತೆ. ಕ್ಯಾಂಪ್ ನಲ್ಲಿ ಒಂದು ಆನೆಗಳನ್ನ ನೋಡ್ಬೋದು. ರಾಜನ್ ಮತ್ತೆ ಬಬ್ರುವಾನ ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆ ಕೂಡ ಕೊಡ್ತಾ ಇದೆ. ಜೊತೆಗೆ ಮಾವುತರಿಗೆ ಅಡ್ಜಸ್ಟ್ ಆಗೋಯ್ತು. ಇನ್ನೇನಿದ್ರು ಹೊರ್ಗಡೆ ಇರುವಂತ ನಮ್ಮ ಒಂದು ಸಾಕಣೆಗಳಿಗೆ ಅಡ್ಜಸ್ಟ್ ಆಗ್ಬೇಕು. ಬೇರೆ ಒಂದು ಜನರ ಜೊತೆ ಒಡನಾಟಗಳಾಗಿರ್ಬೋದು. ಈಗ ಫೋಟೋ ತೆಗೆಸ್ಕೊಳಕ್ ಬರ್ತಾರೆ ಕೆಲವಿಷ್ಟು ಜನ. ಸೊ ಅವರ ಪಕ್ಕದಲ್ಲಿ ನಿಂತ್ಕೊಂಡು ಸುಮ್ನೆ ಶಾಂತಿ ರೀತಿಯಲ್ಲಿ ನಿಂತ್ಕೋಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಗಾಬರಿ ಆಗ್ಬಾರ್ದು, ಅದನ್ನೆಲ್ಲ ಟ್ರೈನಿಂಗ್ ಕೊಡ್ತಾರೆ. ನಂತರ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕು. ಆ ಒಂದು ಟೈಮ್ ನಲ್ಲಿ ಜನರು ಬರ್ತಾರೆ, ಸ್ನಾನ ಮಾಡಿಸ್ತಾರೆ. ಸೊ ಅದಕ್ಕೂ ಕೂಡ ಟ್ರೈನಿಂಗ್ ಕೊಡ್ಬೇಕಾಗತ್ತೆ. ನಂತರ ಕಾಲ್ ಮೇಲೆ ಅಂದ್ರೆ ಕಾಲಿಟ್ಕೊಂಡು ಮೇಲೆ ಕತ್ತೋದು, ಅದೆಲ್ಲ ಟ್ರೈನಿಂಗ್ ಆಗಿದೆ. ಇನ್ನ ನಮಸ್ಕಾರ ಮಾಡೋದಾಗಿರ್ಬೋದು, ಆಶೀರ್ವಾದ ಮಾಡೋದು, ಸೊ ಈ ರೀತಿ ಎಲ್ಲ ಟ್ರೈನಿಂಗ್ ಇನ್ನ ಕೂಡ ಬಾಕಿ ಇದೆ. ಅದನ್ನ ಆಚೆ ಬಂದ್ಮೇಲೆ ಅದನ್ನೆಲ್ಲ ಕೊಡ್ತಾರೆ. ಈಗ ಸದ್ಯಕ್ಕೆ ಒಳಗಡೆ ಏನೆಲ್ಲ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂದ್ರೆ ಮೇಲ್ಗಡೆ ಹತ್ತೋದಾಗಿರ್ಬೋದು, ಬಾಯಿಗೆ ಅಂದ್ರೆ ಕೈಯಿಂದ ಬಾಯಿಗೆ ಊಟ ತಿನ್ನಿಸೋದು, ಸೊ ಈ ರೀತಿ ಅಂದ್ರೆ ಮೈಸೂರುವುದಾಗಿರ್ಬೋದು. ಸೊ ಈ ರೀತಿ ಏನೇನ್ ಬೇಕು ಮಾವುತರಿಗೆ ಏನೇನ್ ಬೇಕು ಎಲ್ಲ ಟ್ರೈನಿಂಗ್ ಅನ್ನ ಮಾಡಿಟ್ಕೊಂಡಿದ್ದಾರೆ. ಆಚೆ ಕಡೆ ಕರ್ಕೊಂಡ್ ಬಂದ್ಮೇಲೆ ಇನ್ನ ಸಹ ಒಂದು ಹದಿನೈದು ದಿವಸಗಳ ಕಾಲ ಟ್ರೈನಿಂಗ್ ಇರುತ್ತೆ. ಅಕ್ಕ ಅಕ್ಕಪಕ್ಕ ಒಂದು ಬೇರೆ ನಮ್ಮ ಒಂದು ಸಾಕಣೆಗಳನ್ನ ಇಟ್ಕೊಂಡೇ ಒಂದು ಸ್ನಾನಕ್ಕೆ ಕರ್ಕೊಂಡು ಹೋಗೋದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾರೆ. ಇನ್ನ ಬೇರೆ ಬೇರೆ ಆನೆಗಳ ಜೊತೆ ಕೂಡ ಅಡ್ಜಸ್ಟ್ ಆಗ್ಬೇಕಲ್ಲ, ಮಿಂಗಲ್ ಆಗ್ಬೇಕಲ್ಲ. ಸೊ ಹೀಗಾಗಿ ಸ್ವಲ್ಪ ಕೆಲಸಗಳು ಇದಾವೆ. ಇನ್ನ ಒಂದು ತಿಂಗಳಲ್ಲಿ ನಾವು ಕರಡಿ ಮತ್ತೆ ಸೀಗೆಗುಡ್ಡ ಒಂದು ಆನೆನ ಆಚೆ ಕಡೆ ನೋಡ್ಬೋದು. ತುಂಬಾನೇ ನಿರೀಕ್ಷೆ ಇದೆ ಒಂದು ಆನೆ ಮೇಲೆ. ಜೊತೆಗೆ ಒಂದು ವರ್ಷದ ಒಳಗೆ ಕಂಪ್ಲೀಟ್ ಆಗಿ ಎಲ್ಲ ಟ್ರೈನಿಂಗ್ ಅನ್ನ ಕೊಟ್ಟು.